ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು ಟಾಟಾ ಸಿಕ್ಸ್ಟಿ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಅದೇ ಸರ್, ಹ್ಞೂ ರೀ, ನಾವು ನಮ್ದು ರೀ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರದ ಹತ್ತು ರೀ ಸರ್.
ಓನರ್ ಎಷ್ಟಾಗಿದ್ದಾರೆ?
ಮೂರನೇ ಪಾರ್ಟಿ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್?
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ನೋಡಿಲ್ಲ sir.
Tyre condition?
Sir?
Tyre condition ಚೆನ್ನಾಗಿದೆಯಾ?
ಸರ್, ಹೇಳ್ರಿ.
ಟೈರ್ ಟೈರ್ ಕಂಡೀಷನ್ ಇದೆ ಟೈರ್ಗಳು?
ಸರ್, ಹೇಳ್ರಿ ಏನು?
ಟೈರ್ ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್ ಕಂಡೀಷನ್ ಎರಡು ಹೊಸ ಸರ್, ಎರಡು ಮೀಡಿಯಮ್ ಅವೆ ರೀ.
ಎಷ್ಟು ಕೊಡುತ್ತೆ ಮೈಲೇಜ್ ಇದೆ ಗಾಡಿ?
ಹನ್ನೆರಡು ಹದಿಮೂರು ಬರುತ್ತೆ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಸರ?
ಲೋನ್ ಇದೆಯಾ ಗಾಡಿ ಮೇಲೆ?
ಸರ್, ಏನಂದ್ರಿ?
ಲೋನ್ ಲೋನ್ ಇದೆಯಾ ಗಾಡಿ ಮೇಲೆ ಅಂದೆ.
ಲೋನ್ ಇಲ್ಲ ರೀ ಸರ್. ಎಲ್ಲ ಕ್ಲಿಯರ್ ಕ್ಲಿಯರ್ ಆದ ರೀ.
TATA Ace H T ಅಲ್ವಾ? ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಬ್ಯಾಕ್ ಸೈಡು?
ಸರ?
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ ಅಂದೆ.
ನನಗೆ ಸರಿ ಕಿವಿ ಕೇಳಲ್ಲ ಸರ.
ಲೊಕೇಶನ್ ಅಣ್ಣ ಗಾಡಿ ಇರೋದು ಎಲ್ಲೈತೆ ಗಾಡಿ?
ಅದು ಶಿರ್ವಾರ ತಾಲೂಕು ಮಾಲಾಟ ಗ್ರಾಮದಲ್ಲಿದೆ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ?
ಗಾಡಿಗೆ ಎಷ್ಟು ಹೇಳ್ತೀರಾ rate?
Rate F C insurance ಮಾ ನೀವೇ ಮಾಡ್ಕೊಂಡ್ರೆ ಎರಡು ಮೂವತ್ತು ಸರ್.
ಎಷ್ಟು?
ಎರಡು ಮೂವತ್ತು ರೀ.
ಎರಡು ಮೂವತ್ತು?
ಹಾಂ ಸರ್.
ಎರಡು ಮೂವತ್ತು ಹೆಚ್ಚು ಕಮ್ಮಿ ಮಾಡ್ತೀರಾ, ಫೈನಲ್ ಇದು?
ಏ ಸರ, ನೋಡಣ ಸರ್, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾತು ಮಾಡಣ ಬರ್ರಿ ಸರ್.
ಹೆಚ್ಚು ಕಮ್ಮಿ ಆಗುತ್ತೆ?
ಹಾಂ ಸರ್.
ಎರಡು ಸಾವಿರದ ಎಷ್ಟು ಮಾಡಲ್ ಗಾಡಿ?
ಎರಡು ಸಾವಿರದ ಹತ್ತು ರೀ ಸರ್.
ಎರಡು ಸಾವಿರದ ಹತ್ತರ ಮಾಡಲಾ?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಹ್ಞೂ ರೀ.
Thank you.
Thank you sir.